Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಕ್ರಮ್ಗೆ ಪ್ರೀತಮ್ ಮೇಲೆ ತುಂಬಾನೇ ಕೋಪ ಬಂದಿರುತ್ತೆ. ಸರ್, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕು ಅಂತ ಈಚೆ ಕರ್ಕೊಂಡ್ ಬರ್ತಾನೆ. ಈ ಕಡೆ ಪ್ರೀತಮ್, ಏನೋ ಸರ್ ನಿಮ್ಮ ಹತ್ರ ಮಾತಾಡ್ಬೇಕು, ಸ್ವಲ್ಪ ಈಚೆ ಬನ್ನಿ ಅಂತ ಹೊರಗಡೆ ಕರ್ಕೊಂಡ್ ಬಂದೆ, ಏನ್ ವಿಷಯ? ಯಜಮಾನ್ರೇ ಅಂತೆಲ್ಲ ಕರಿತಾ ಇದೀಯಾ, ಯಾಕೆ ನಿನ್ ಹೆಂಡ್ತಿ ನಮ್ಮನೇಲಿದ್ದಾಳೆ ಅಂತನಾ ಅಂತ ಪ್ರೀತಮ್ ಹೇಳ್ತಾನೆ. ಈ ಕಡೆ ವಿಕ್ರಮ್ ಚೆನ್ನಾಗಿ ಇಟ್ಕೊಂಡು ಪ್ರೀತಮ್ನ ಹೊಡಿತಾನೆ. ಏಯ್, ನಂದಲ್ಲ ಅಂತ ಗೊತ್ತಿದ್ರು ಇನ್ನೊಬ್ರ ಮೇಲೆ ದಬ್ಬಾಳಿಕೆ ಮಾಡೋದ್ನ ಉಗ್ರಗಾಮಿ ಅಂತ ಹೇಳ್ತಾರೋ, ಬಾರ್ಡ್ರ್ ದಾಟೋ ಧೈರ್ಯ ಮಾಡಿದೀಯಾ, ಆದ್ರೆ ಅಲ್ಲಿರೋ ಸೈನಿಕನ್ ಬಗ್ಗೆ ನಿನಗ್ ನಿಜವಾಗ್ಲೂ ಗೊತ್ತಿಲ್ಲ. ಬೇತಾಳ ನನ್ನ ಹೆಂಡ್ತಿ ಕಣೋ, ಅವಳು ನನ್ನನ್ನೇ ಪ್ರೀತಿಸ್ತಾ ಇರೋದು, ಅದೆಲ್ಲ ಗೊತ್ತಿದ್ರೂನು ಅವಳ ಮೇಲೆ ಆಸೆ ಪಡ್ತಾ ಇದೆಯಲ್ಲ, ನಿನ್ನ ಏನ್ ಹೇಳ್ಬೇಕು, ನಿನ್ನಂತವನ್ಗೆ ಏನ್ ಹೇಳ್ಬೇಕಂತಾನು ಗೊತ್ತಾಗ್ತಾ ಇಲ್ಲ, ಹೋಗೋ ಅಂತ ವಿಕ್ರಮ್ ಹೇಳ್ತಾನೆ. ಈ ಕಡೆ ಪ್ರೀತಮ್ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾನೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.